ಇವಾಗ ನಮ್ ದೇಹಕ್ಕ ಯಾವ ಆಹಾರ ಪದಾರ್ಥ ತಿಂದ್ರ ಆರೋಗ್ಯ ಹದಗೆಡುತ್ತಾ ಅಂತ ಹೇಳಿ ಚರ್ಚೆ ಮಾಡೋಣ. ಯಾವ ಆಹಾರ ತಿಂದ್ರೆ ನಮ್ಗ ಆರಾಮ್ ಇರಂಗಿಲ್ಲ, ಹುಷಾರ್ ತಪ್ಪುತ್ತ? ಆ ಮ್ಯಾಗಿ, ಮತ್ತ ಗೋಬಿ, ಪಾನಿಪುರಿ, ಚಾಕ್ಲೇಟ್. ಚಾಕ್ಲೇಟ್ ತಿಂದ್ರ ಹೊಟ್ಟಿ ಕೆಡುತ್ತಿಲ್ಲ. ಮತ್ತೇನು? ಕುರ್ಕುರೆ, ಚಾಕ್ಲೇಟ್, ಗೋಬಿ, ಪಾನಿಪುರಿ, ಕರಿದ ಪದಾರ್ಥ ತಿಂದ್ರ ನಮ್ಮ ಆರೋಗ್ಯಕ್ಕೆ ಹಾನಿ ಆಗುತ್ತಾ. ಇವಾಗ ರಸ್ತೆ ಬದಿ ಆಹಾರ ಮಾಡ್ತಿರ್ತಾರಲ್ಲ, ಆಹಾರ ಪದಾರ್ಥ ಮಾಡ್ತಿರ್ತಿರ್ಲ, ಅವಾಗ ಏನ್ ಮಾಡ್ತಾರ ಅವರು? ಎಲ್ಲಾರ್ಗು ಕಾಣ್ಲಿ ಅಂತೇಳಿ ಕಲ್ಲಂಗಡಿ ಹಣ್ಣೆಲ್ಲ ಹೆಚ್ಚಿಟ್ಟಿರ್ತಾರ. ಆಮೇಲೆ ಒಂದಿಷ್ಟು ಆಹಾರ ಪದಾರ್ಥನ ತೆರೆದಿಟ್ಟಿರ್ತಾರ, ಹೌದಿಲ್ಲ? ಬಜಿ ಕರಿತಿರ್ತಾರ, ಮಿರ್ಚಿ ಮಾಡ್ತಿರ್ತಾರ, ಪುರಿ ಮಾಡ್ತಿರ್ತಾರ, ದೋಸೆ ಅವೆಲ್ಲ ಹೊರಗಡೆ ಮಾಡ್ತಾರಿಲ್ಲ, ಅವೆಲ್ಲ ಕಣ್ಣಿಗೆ ಕಾಣ್ತಾವಿಲ್ಲ ನಮ್ಗ. ರಸ್ತೆಯಲ್ಲಿ ಏನ್ ಹೋಗ್ತಾವು? ಗಾಡಿ ಹೋಗ್ತಾವಲ್ಲ, ಗಾಡಿ ಹೋದ್ರೆ ಏನಾಗುತ್ತೆ? ಧೂಳ ಬರುತ್ತೆ. ಆಮೇಲೆ ನೊಣ ಎಲ್ಲ ಆಹಾರ ಪದಾರ್ಥ ಮೇಲೆ ಕುತ್ಕೊಂಡು ಏನಾಗುತ್ತೆ? ಹೊಟ್ಟಿ ನೋವು ಆಗುತ್ತೆ, ವಾಂತಿ ಭೇದಿ ಆಗುತ್ತಲ್ಲ ನಮ್ಗ. ಆದ್ರೆ ನಮ್ಗೆ ಹೊಟ್ಟಿ ಕೆಡುತ್ತೆ. ಅದಕ್ಕ ನಾವ್ ಏನ್ ಮಾಡ್ಬೇಕು? ತೆರೆದಿಟ್ಟ ಆಹಾರ ತಿನ್ನಬಾರ್ದು, ಬೀದಿ ಬದಿಯ ಆಹಾರ ತಿನ್ನಬಾರ್ದು, ಕರಿದ ಪದಾರ್ಥನ ತಿನ್ನಬಾರ್ದು, ಹೌದಲ್ಲ? ಚಪ್ಪಳ.